ನಮಸ್ತೆ. ನೋಡಿ, ಇವತ್ತೇ ಫಾರ್ಮಲ್ಲಿ ಎಲ್ಲ ಏನಾಗಿದೆ ಅಂದರೆ, ಈ ಮಣ್ಣು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿತ್ತು ಗೊಬ್ಬರ ತೆಗೆದುಬಿಟ್ಟು. ಹಾಗಾಗಿ ಎಲ್ಲ ಮಣ್ಣನ್ನು ಹಾಕಿಸ್ತಾ ಇದ್ದೀವಿ. ಏಕೆಂದರೆ ಇದು ದನ ಅಡ್ಡಾಡ್ತಾ ಇರುತ್ತಲ್ವ, ಅಡ್ಡಾಡ್ತಾ ಇರೋದ್ರಿಂದ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಅಷ್ಟು. ಈಗ ಅದಕ್ಕೆ ಮತ್ತೆ ಹೊಸ ಮಣ್ಣು, ಒಳ್ಳೆ ಕೆಂಪು ಮಣ್ಣು ಸಿಕ್ಕಿತ್ತು, ಕಲ್ಲು ಮಿಶ್ರಿತ. ಆ ಮಣ್ಣನ್ನೆಲ್ಲ ಹಾಕಿ ಇವತ್ತೆ ದನಿಗೆ ಓಡಾಡಲಿಕ್ಕೆ ಎಲ್ಲ ಕರೆಕ್ಟಾಗಲಿ ಅಂತೇಳಿ, ಸ್ವಲ್ಪ ಮಳೆನೂ ಕಮ್ಮಿ ಆಗಿದೆ ಅಲ್ಲ, ಇವಾಗ ಒಂದು ಸ್ವಲ್ಪ ಹಾಕಿ ರೆಡಿ ಮಾಡೋಣ ಅಂತ ಮಾಡಿಸ್ತಾ ಇದ್ದೀವಿ. ಏಕೆಂದರೆ ಅದು ಇಲ್ಲ ಅಂದರೆ ತುಂಬ ಕೆಸರಾಗಿ ಈ ದನಗಳಿಗೆ ಕಾಲಿಡೋದೇ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಆಮೇಲೆ ಮತ್ತೆ ಇದ್ರ ಮೇಲ್ಗಡೆ ರೋಡೆಲ್ಲ ಹೊಡೆದು ಲೆವೆಲ್ ಮಾಡಬೇಕು. ಹಸುಗಳನ್ನು ಸಾಕಿದ ಮೇಲೆ ಇದೆಲ್ಲ ಇರುತ್ತೆ ರೀ, ಇವನ್ನೆಲ್ಲ ಮಾಡ್ಕೊಳ್ತಾನೆ ಮಾಡಬೇಕು. ಅದ್ರ ಜೊತೆಗೆ ನಾವು ಹಸು ಹೊರಗಡೆ ಬಿಡೋ ಜಾಗದಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ದೀವಿ ಅಂತಲೂ ಒಂದು ಸಲ ತೋರಿಸೋಣ ಅಂತ. ಇವರು ನಮ್ಮ ಸರ್ ಇದನ್ನೆಲ್ಲ ಮಾಡಿಸಿರ್ತಾರೆ, ಪ್ರತಿಯೊಂದನ್ನು ಯಾವುದನ್ನು ಬಿಡಲ್ಲ. ಈಗ ನೋಡಿ, ದನಿಗೆ ನೀರು ಕುಡಿಲಿಕ್ಕೆಲ್ಲ ಈ ಥರ ಸಿಮೆಂಟ್ ಬಾನಿಗಳನ್ನ ರಿಂಗ್ ತಂದಿಟ್ಬಿಟ್ಟು ಸಿಮೆಂಟ್ ಬಾನಿಗಳನ್ನು ಮಾಡಿದ್ದೀವಿ. ನೋಡಿ, ನಾನು ಬಂದಿದ್ದು ಗೊತ್ತಾದ ತಕ್ಷಣ ನಮ್ಮ ಮಯೂರ್ ಮುಂದೆ ಬರ್ತಾ ಇದ್ದಾನೆ. ಎಲ್ಲ ಆರಾಮಾಗಿ ನಿಂತ್ಕೊಂಡು ನೋಡಿ ಹೆಂಗೆ ಮೆಲ್ಕಾಗ್ತಾ ಇದ್ದಾವೆ. ಇವಾಗ ಎಷ್ಟೋ ತನಕ ಮೇವು ಹಾಕಿದ್ವಿ, ಮೇವೆಲ್ಲ ತಿಂದ್ಕೊಂಡಿದ್ದಾವೆ. ಹೊಸ ಮಣ್ಣು ಮೇಲೆ ನಿಲ್ಲಕ್ಕೆ ರೆಡಿ ಇಲ್ಲ ಅವರು, ನಾವು ಆ ಕಡೆನೇ ಹೋಗಿ ನಿಲ್ತೀವಿ ಅಂತ ಅದ್ರ ಮೇಲೆ ಮಲ್ಗೋಕ್ಕೂ ರೆಡಿ ಇಲ್ಲ. ಈ ಹೊಸ ಮಣ್ಣು ಹಾಕಿದಾಗ ಹಸುಗಳೆಲ್ಲ ಸ್ವಲ್ಪ ಸ್ವಲ್ಪ ಮಣ್ಣೆಲ್ಲ ತಿಂದ್ಬಿಟ್ಟಿದ್ದಾವೆ. ಏನಾಗಲ್ಲ, ಗೊತ್ತಿರುತ್ತೆ, ಅದಕ್ಕೆ ತಿಂದಿರುತ್ತೆ. ಈ ನಮ್ಮ ಇಂಡಿಯನ್ ಬ್ರೀಡ್ ಹಾಗೆ, ಅದು ಮಣ್ಣು ಕಲ್ಲು ಏನು ತಿಂದರೂ ಜೀರ್ಣ ಮಾಡ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾವೆ ಅಂತ, ಆರಾಮಾಗಿ ನಿಂತ್ಕೊಂಡಿದ್ದಾವೆ. ನೋಡಿ ಹಕ್ಕಿಗಳೆಲ್ಲ ಹೆಂಗೆ ಅದ್ರ ಮೈ ಮೇಲ್ಗಡೆ ಕುಳ್ತಾ ಇದೆ ಅಂತ, ಹಾಗೆ ಆರಾಮಾಗಿ. ಅವನು ಮೈ ಉಜ್ಲಿಕ್ಕೆ ಬಾ ಅಂತ ಕರೀಲಿಕ್ಕೆ ಬರ್ತಾ ಇದ್ದಾನೆ. ಅವನಿಗೆ ಮಸಾಜ್ ಮಾಡಬೇಕು, ಅವನು ಒಂದು ಸ್ವಲ್ಪ ಮಸಾಜರ್. ನಾನು ಎಲ್ಲಿ ಓಡಾಡ್ತೀನಿ ಅಲ್ಲಿ ನನ್ನ ಎದುರಿಗೆ ಬರ್ತಾನೆ, ಹಂಗಾಗಿ ನಾನೇ ಆ ಕಡೆ ಹೋಗ್ಬಿಡ್ತೀನಿ. JCB ತಗೊಂಡು ಎಲ್ಲ ಮಣ್ಣು ಹೊಡೆದ್ಬಿಟ್ಟು ಎಲ್ಲ ಲೆವೆಲ್ ಮಾಡಿಸ್ತಾ ಇದ್ದೀವಿ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಬ್ಲಾಕು. ಇಲ್ಲಿ ಗಿಡ ಮರ ಹಾಕಿಸಿದ್ದಾರೆ. ಆ ಮರ ಮೇಲೆ ಎತ್ತರ ಹೋದ್ಮೇಲೆ ಆಮೇಲೆ ಒಳ್ಳೆ ಚೆನ್ನಾಗಿ ನೆರಳಾಗಲಿ ಅಂತ. ಇದೊಂದು ಗಾರ್ಡನ್, ಯಾರು ವಿಸಿಟರ್ಸ್ ಬಂದರೆ ಇದ್ರ ಒಳಗಡೆ ನಿಂತ್ಕೊಂಡು ನೋಡಲಿ ಅಂತ. ಈಗೆಲ್ಲರಿಗೂ ಬಂದು ಹಸುಗಳ ಮಧ್ಯೆನೇ ನಿಂತು ನೋಡಲಿಕ್ಕೆ ಕೆಲವರು ಹೆದರ್ತಾರೆ, ಹಾಗಾಗಿ ಅಂಥವರೆಲ್ಲ ಅದರೊಳಗೆ ನಿಂತ್ಕೊಂಡು ನೋಡಲಿ ಅಂತ ಇಲ್ಲಿ ನೋಡಿ ಹಾಕಿದ್ದೀವಿ ಒಂದು ಗಿಡ. ಅದು ನೆಕ್ಸ್ಟ್ ನೆರಳಾಯಿತು ಅಂದರೆ ಗಿಡ ಹಸುಗಳಿಗೆ ಒಳ್ಳೆ ನೆರಳಾಗುತ್ತೆ. ಆರಾಮಾಗಿ ನೆರಳಲ್ಲಿ ನಿಂತ್ಕೊಳ್ಳುತ್ತೆ. ಮರದ ನೆರಳಿಗೆ ನಿಂತರೆ ಒಂಥರ ಮಜಾ ಬೇರೆ ಇರುತ್ತೆ ಅಂತ ಹಾಕ್ಸಿದ್ದಾರೆ ನಮ್ಮ ಸರು. ಒಂದು ಮೈ ತೊಳಿಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ. ದನಗಳಿಗೆ ಬರುವಾಗ ಸ್ಪ್ರಿಂಕ್ಲರ್ ಹಾಕ್ಬಿಡೋದು, ಅದು ಸ್ನಾನ ಮಾಡಿಕೊಂಡೇ ಹೊರಗೆ ಬಂದುಬಿಡುತ್ತೆ. ಒಂದೊಂದೇ ಹಸುಗಳಿಗೆಲ್ಲ ತೊಳಸಲ್ಲ ನಾವು ಆ ಥರ. ಇಲ್ಲಿ ಇದು ಕಾಣಿಸುತ್ತಲ್ವ, ಇದ್ರೊಳಗಡೆ ಇದೆ.
ಇದು ಈಗ ಎಲ್ಲ ಬಿಚ್ಚಿಟ್ಟಿದ್ದೀವಿ ಮಳೆಗಾಲ ಇರೋದ್ರಿಂದ. ಇವಾಗ ರೀಫಿಟ್ಟಿಂಗ್ ಒಂದು ಸ್ವಲ್ಪ ಮಾಡಬೇಕು. ಇದೊಂದು ಸ್ವಲ್ಪ ಕೆಲಸ ಬೇರೆ ನಡೀತಾ ಇತ್ತಲ್ಲ, ಹಾಗಾಗಿ ಎಲ್ಲ ತೆಗೆದಿಟ್ಬಿಟ್ಟಿದ್ದೀವಿ. ಅಲ್ಲೊಂದು ಹೊಸ ಶೆಡ್ಡನ್ನು ನಿರ್ಮಾಣ ಮಾಡಿದ್ದೀವಿ ಹೋರಿಗೋಸ್ಕರ. ಇನ್ನೊಂದು ನಮ್ಮದೊಂದು ಕಾಂಕ್ರೇಜ್ ಹೋರಿ ಬರೋದಿದೆ. ಆ ಕಾಂಕ್ರೇಜ್ ಹೋರಿ ಒಂದು ತರಬೇಕು. ಅದು ಯಾವಾಗ ಫ್ರೀ ಸಿಗುತ್ತೆ ನೋಡಬೇಕು. ಗುಜರಾತಿಂದನೇ ತರಬೇಕು, ಇಲ್ಲೆಲ್ಲೂ ಸಿಗ್ತಾ ಇಲ್ಲ ಕಾಂಕ್ರೇಜ್ ಹೋರಿ. ಯಾರಾದರೂ ವಿಡಿಯೋ ನೋಡಿ ತಮ್ಮ ಕಡೆ ಏನಾದರೂ ಕಾಂಕ್ರೇಜ್ ಬುಲ್ ಇದ್ದರೆ ನಮಗೆ ಒಂದು ಸ್ವಲ್ಪ ಇನ್ಫಾರ್ಮ್ ಮಾಡಿ, ನಾವು ತಗೊಳ್ತೀವಿ. ಕಾಂಕ್ರೇಜು ಹೋರಿ ಇದ್ದರೆ ನಮಗೆ ಬೇಕು, ಕಮೆಂಟಲ್ಲಿ ಹಾಕಿ ನಿಮ್ಮ ಹತ್ರ ಇದೆ ಅಂತ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಅಲ್ಲ ಇಲ್ಲ ನಿಮ್ಗೇನಾದರೂ ಗೊತ್ತಿದೆ ಅಂದರು ನೋಡಿ ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾವೆ. ಇವತ್ತೆಲ್ಲ ಕಲ್ಲು ಕಲ್ಲಾಗ್ಬಿಟ್ಟಿದೆ ಪಾಪ ಅವಕ್ಕೆ. ಫಸ್ಟು ಇದನ್ನೆಲ್ಲ ರೆಡಿ ಮಾಡಿ ಆ ಕಲ್ಲೆಲ್ಲ ತೆಗ್ಸಿ ಕ್ಲೀನಾಗಿ ಡೋಸಿಂಗ್ ಮಾಡಿಸಿ ಇದನ್ನು ಮಾಡಬೇಕು. ಈ ಹಸುಗಳಲ್ಲಿ ಮಲಗಲಿಕ್ಕೆ ರೆಡಿ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ ಎಲ್ಲ ಹಸುಗಳು ಆರಾಮಾಗಿ ನಿಂತ್ಕೊಂಡಿದೆ. ಇನ್ನು ಹೋದರೂ ಸರ್ಕೊಳ್ಳಲ್ಲ ಅವರು, ಹಂಗೆ ಪೂರ ಜಾಗ ನೀನೇ ಸೈಡಿಂದ ಹೋಗಬೇಕಾದ್ರೆ ಅಂತ ಅಂತಾರೆ. ಆಮೇಲೆ ನಮ್ಮ ಸರ್ ಏನು ಅಂದರೆ, ಕೆಲವು ಹಸುಗಳನ್ನೆಲ್ಲ ಕೆಲವು ಕಟ್ಟಿಂಗ್ಸಿಗೆ ಹೋಗುವಂಥ ಹಸುಗಳು ಯಾರಾದರೂ ಸಾಕಲಿಕ್ಕಾಗದೆ ಬಿಟ್ಟಿರ್ತಾರೆ. ಅದನ್ನು ಈಗ ಯಾರು ಗೋಶಾಲರೇ ತಗೊಳ್ಳಿರಲ್ಲ, ಯಾರೂ ತಗೊಂಡಿರಲ್ಲ. ಆ ಥರ ಹಸುಗಳನ್ನೆಲ್ಲ ತಂದು ಸಾಕ್ತೀವಿ ನಾವು. ಬರೀ ಸೆಲೆಕ್ಟೆಡ್ ಹಸುಗಳೇ ಅಂತ ಏನಿಲ್ಲ. ಅದನ್ನು ಸಾಕಿ ಯಾವ್ದಾದ್ರು ಗೋಶಾಲೆಯವರಿಗೆ ಏನಾದರೂ ಕೇಳಿದ್ರೆ ಅಲ್ಲಿ ನಾವು ತಗೊಂಡೋಗಿ ಬಿಟ್ಟು ಬರ್ತೀವಿ. ಇಲ್ಲ ಅಂದರೆ ನಮ್ಮ ಹತ್ರನೇ ಸಾಕ್ತೀವಿ, ಆ ಥರ ಇದೆ. ಹಾಗಾಗಿ ನಾವು ಯಾವುದೇ ಹಸುಗಳನ್ನು ಕಟ್ಟಿಂಗಿಗೆ ಕೊಡ್ತಾ ಇಲ್ಲ. ಅದು ಒಂದು ಮೇನ್ ಅಂದರೆ ನಮ್ಮ ಸರ್ ಅದನ್ನು ಕೊಡಲ್ಲ. ಹಾಗಾಗಿ ನೋಡಿ ಅವನು ಎಷ್ಟು ನಾಟಕ ಮಾಡ್ತಾನೆ, ಎದುರಿಗೆ ಬಂದುಬಿಟ್ಟು ಬಾರೋ ಅಂತ ಇದ್ದಾನೆ ಅನ್ಸುತ್ತೆ ಮೋಸ್ಟ್ಲಿ. ನಾನು ಹೆಂಗೆ ಓಡಾಡ್ತೀನಲ್ವ ಆ ಕಡೆ ಎಲ್ಲ ಎದುರುಗಡೆ ಬರ್ತಾನೆ. ಹಂಗಾಗಿ ನಾನು ನಿಮಗೆಲ್ಲ ಹಸುಗಳನ್ನು ತೋರಿಸೋಣ ಇವತ್ತೆ ತುಂಬ ದಿನದ ನಂತರ ಅಂತ ಹೇಳಿ. ಹಾಗಾಗಿ ಹಸುಗಳೆಲ್ಲ ನಿಂತ್ಕೊಂಡಿದ್ದಾವೆ ಆರಾಮಾಗಿ. ನೋಡಿ ಈ ಥರ ಒಂದು ಪರಿಸರದ ಮಧ್ಯೆ, ಗಿಡ ಮರಗಳ ಮಧ್ಯೆ ಈ ಹಸುಗಳನ್ನು ಹಿಂಗೆ ಸಾಕಿದ್ರೆ ಅದು ತುಂಬ ಆರೋಗ್ಯಕರವಾಗಿರುತ್ತೆ. ಅದಕ್ಕೆ ಏನಪ್ಪ ಅಂದರೆ ಈ ಕ್ಲೈಮೇಟ್ ಬೇಕು. ಜಂಗಲ್ನಲ್ಲಿರೋದು ಗೀರ್ ಹಸುಗಳು ಅಂದರೆ ಗುಜರಾತಲ್ಲಿ ಒಂದು ಗೀರ್ಗಾಂವ್ ಅಂತ ಹೇಳಿ ಒಂದು ಊರಿದೆ. ಅಂದರೆ ಗಾಂವ್ ಅಂದರೆ ಊರು ಗೊತ್ತಿದೆ ಎಲ್ಲರಿಗೂ, ಗೀರ್ ಅಂತೇಳಿ ಆ ಊರ ಹೆಸರೇ ಗೀರ್ಗಾಂವ್ ಅಂತ. ಅಲ್ಲಿ ಕಾಡು ಅರಣ್ಯ ಪ್ರದೇಶದಲ್ಲಿ ಹುಲಿ ಚಿರತೆ ಜೊತೆಗೆ ಹೋರಾಟ ಮಾಡಿಕೊಂಡು ಬೆಳೆದಿರೋದು ಇದು ಕಾಡು. ಅಂದರೆ ಈಗ ಕಾಡು ಎಮ್ಮೆ ಈ ಥರ ಎಲ್ಲ ಇತ್ತಲ್ಲ, ಮೊದಲೇ ಕಾಡು ಹಸುಗಳು ಇದು. ಇವತ್ತೇ ಅದರದ್ದು ಮಿಲ್ಕಿಂಗ್ ಕೆಪಾಸಿಟಿ ಯಾರು ಯಾವತ್ತೇ ಕಂಡುಹಿಡ್ಕೊಂಡು ಅದನ್ನು ಮನೇಲಿ ಕಟ್ಟಿ ಸಾಕ್ಲಿಕ್ಕೆ ಹೇಳಿದ್ರು ಗೊತ್ತಿಲ್ಲ. ಒಟ್ಟು ಅರಣ್ಯ ಪ್ರದೇಶದಲ್ಲೇ ಬೆಳೆದಿರೋದು ಇದು, ಗುಡ್ಡುಗಾಡಲ್ಲಿ ಮೇಯುವಂಥದ್ದು. ಅದಕ್ಕೆ ಆದಷ್ಟು ಪರಿಸರ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಥರ ಪರಿಸರದಲ್ಲೇ ಬೆಳೆದು ಬಂದಿರುತ್ತಲ್ವ, ಅದು ಭಾಳ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನೋಡಿ, ನಾವು ಆ ಕಡೆ ಗ್ರೀನ್ ಕಲರ್ ಶೇಡ್ ನೆಟ್ ಹಾಕಿದ್ದೀವಲ್ಲ, ಅದು ನಾವು ಈಗ ನೆಕ್ಸ್ಟು ಅಜ್ವಾಲ ಬೆಳೆಯೋಣ ಅಂತ. ಅಜ್ವಾಲ ಇನ್ನೂ ರೆಡಿ ಆಗಲಿಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಪಾಟ್ ಎಲ್ಲ ತರಬೇಕು. ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಅದನ್ನು ಇಲ್ಲಿ ಅಂದರೆ ಕೊಲ್ಲಾಪುರದಿಂದ ಪಾಟ್ ತರಿಸ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ ಅಷ್ಟೇ. ಹಸುಗಳಿಗೆ ಕೌ ಬ್ರಷನ್ನು ಹಾಕಿದ್ದಾರೆ ಮಸಾಜ್ ಮಾಡ್ಕೊಳ್ಳಿಕ್ಕೆ. ಹಸುಗಳನ್ನು ಹೊರಗೆ ಬಿಡೋ ಜಾಗದಲ್ಲಿ ನೋಡಿ, ಇಲ್ಲೆಲ್ಲ ನೆರಳಿಗೆ ನಿಲ್ಬೋದು, ಮೇಲ್ಗಡೆ ಪಾಟು, ಸಿಂಪಲ್ಲಾಗಿ ವ್ಯವಸ್ಥೆ. ಅದಕ್ಕೆ ಏನು ಬೇಕೋ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ನಮ್ಮ ಸರ್. ನೋಡಿ, ಇದು ಕೌ ಬ್ರಷ್ಷು, ಇದಕ್ಕೆ ಬಂದು ಮಸಾಜ್ ಮಾಡ್ಕೊಳ್ಳುತ್ತೆ ಅದು. ಇದು ಆಟೋಮೆಟಿಕ್ ರನ್ ಆಗುತ್ತೆ. ನೋಡಿ ಇಲ್ಲಿ ಕೌ ಬ್ರಷ್ಷು, ಇದಕ್ಕೆ ಎಲ್ಲ ಆಟೋಮೆಟಿಕ್ ರನ್ ಆಗುತ್ತೆ, ಬಂದು ಮೈ ಉಜ್ಕೊಳ್ಳುತ್ತೆ. ಅದಕ್ಕೆ ಯಾವಾಗ ಬೇಕು ಅನಿಸುತ್ತೆ ಎಲ್ಲ ಹಸುಗಳು. ಇದು ಯಾರಾದರೂ ಬಂದರೆ ಕುಂಡ್ರಲಿಕ್ಕೆ. ಇದೊಂದು 1.5 ಎಕರೆ ಕಾಂಪೌಂಡ್ ಇದೆ ಇದು. ಈ 1-1.5 ಎಕರೆ ಕಾಂಪೌಂಡಲ್ಲಿ ಹಸುಗಳಿಗಂತಲೇ ಬಿಟ್ಟಿದ್ದಾರೆ. ಆ ಕಡೆ ಮನೆ ಇದೆ, ಗೆಸ್ಟ್ ಹೌಸ್ ಇದೆ ಆ ಕಡೆ. ಮತ್ತು ಎಲ್ಲ ಪಾರ್ಟ್ ಏನು ಕಾಣುತ್ತೆ ಅದೆಲ್ಲ ಶೆಡ್ಡು. ಅಲ್ಲೆಲ್ಲ ಹಸುಗಳು ಕಟ್ಟಲಿಕ್ಕೆ, ಅಂದರೆ ಮಿಲ್ಕಿಂಗ್ ಟೈಮಿಗೆ ಇದು ಟ್ರೀಟ್ಮೆಂಟ್ ಏನಾದರೂ ಮಾಡೋದಿದ್ರೆ ಇರಲಿ ಅಂತ ಒಂದು ಸ್ಟ್ಯಾಂಡ್ ಹಾಕ್ಸಿದ್ದಾರೆ. ಒಂದು ಸಂಪೂರ್ಣವಾಗಿ ಎಲ್ಲದನ್ನು ಒಂದೇ ಜಾಗದಲ್ಲಿ ಇರುವಂಗೆ ಮಾಡಿದ್ದಾರೆ. ಇದೆಲ್ಲ ಬೇಕೇ ಬೇಕು ಹಸುಗಳನ್ನು ಸಾಕಿದ ಮೇಲೆ, ಯಾಕಂದರೆ ಇದೆಲ್ಲ ಒಟ್ಟಿಗಿದ್ದರೆ ತುಂಬ ಹಸುಗಳಿರುತ್ತಲ್ವ, ಹಾಗಾಗಿ. ಇವಾಗ ಬುಲ್ಲಿಗೊಂದು ನಾವು ಶೆಡ್ ಮಾಡಿದ್ದೀವಿ, ಅದನ್ನು ಒಂದು ತೋರಿಸ್ತೀನಿ ನಿಮಗೆ. ಬುಲ್ಲಿನ ಶೆಡ್ಡು ಯಾವ ಥರ ಮಾಡಿದ್ದೀವಿ ಅಂದರೆ, ಬುಲ್ಲನ್ನು ನಾವು ಕಟ್ಟಬಾರ್ದು ಅಂತ ಅದನ್ನು ಇನ್ನು ಹಗ್ಗನೇ ಕಟ್ಟಲ್ಲ, ಅದಕ್ಕೆ ಹಾಗೆ ಬಿಟ್ಟು ಯಾವುದಾದ್ರೂ ಹೀಟಿಗೆ ಬಂತು ಅಂದರೆ ಅಲ್ಲಿ ಅದರ ಜೊತೆಗೆ ಬಿಡೋಣ ಅಂತ. ಇಷ್ಟು ದಿವಸ ನಮ್ಮ ಮಯೂರ್ ಒಬ್ಬನೇ ಬುಲ್ಲಿದ್ದ, ಅವನು ಇವ್ರ ಜೊತೆಗೆ ಇದ್ದ. ಇವಾಗ ಎರಡು ಬುಲ್ಲಾಗುತ್ತೆ ಅಂದರೆ ಫೈಟ್ ಮಾಡುತ್ತೆ ಅದು. ಅದಕ್ಕೋಸ್ಕರ ಅದಕ್ಕೆ ಒಂದು ಎಕ್ಸ್ಟ್ರಾ, ಅಂದರೆ ಬಿಸ್ಲಿಗೆ ಬೇಕಂದರೆ ಅದು ಬಿಸಿಲಿಗೆ ಹೋಗ್ಬೋದು. ನೋಡಿ, ಈ ಕಡೆ ಬಿಸಿಲಿಗೆ ವ್ಯವಸ್ಥೆ ಇದೆ. ಅದಕ್ಕೆ ನೆರಳು ಬೇಕಂದರೆ ನೆರಳಲ್ಲಿ ನಿಂತ್ಕೋಬೋದು. ಅದಕ್ಕೆ ಹಾಗೆ ಮೇಲ್ಗಡೆ ಎಲ್ಲ ಪಾಟೆ ಹಾಕಿರೋದು ನಾವು. 500 GSM ಅಂತ ಹೇಳ್ತಾರಲ್ಲ, GSM ಅಂತ ಆ ಪಾಟನ್ನು ಹಾಕಿದ್ದೀವಿ. ಈ ಥರ ಯಾರಾದರೂ ಬಂದು ಎದುರಿಗೆ ನಿಂತು ನೋಡಲಿಕ್ಕೂ ಒಂದು ವ್ಯವಸ್ಥಿತವಾಗಿ ಮಾಡಿಸಿದ್ದಾರೆ ಪ್ರತಿಯೊಂದನ್ನು. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ. ಅದರೊಳಗಡೆ ಆರಾಮಾಗಿ ಇದು ನೀರು ಹಾಕಲಿಕ್ಕೆ, ಹುಲ್ಲು ಹಾಕಲಿಕ್ಕೆ ವ್ಯವಸ್ಥೆ. ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ, ಇವಾಗ ಅದರದ್ದೆಲ್ಲ ವರ್ಕ್ ಮುಗಿದಿದೆ. ಇನ್ನೇ ನೆಕ್ಸ್ಟು ಎಲ್ಲ ಮಾಡಬೇಕು. ಇದು ಹುಲ್ಲು ಹಾಕಲಿಕ್ಕೆ, ಆ ಕಡೆ ನೀರಿಗೆ ಒಂದು ಚಿಕ್ಕದಾಗಿ ಒಂದು ಎರಡು ಹೋರಿ ಇಲ್ಲ ಒಂದು ಎರಡು ಆಕಳು ಒಂದು ಹೋರಿ ನಿಲ್ಲುವಂಥ ಒಂದು ವ್ಯವಸ್ಥೆ ಮಾಡಿಸಿದೆ. ಒಂದು 30 ಅಡಿ, ಒಂದು 25 ಅಡಿ ಅಗಲ, ಒಂದು 30 ಅಡಿ ಉದ್ದ, ಆ ಥರದ್ದು ಎರಡಿದೆ. ಇದು ಎರಡರಲ್ಲೂ ನಿಲ್ಲುತ್ತೆ ನೋಡಿ. ಮೇಲ್ಗಡೆ ಈ ಥರ ಪಾಟ್ ಹಾಕಿದ್ದೀವಿ, ಒಂದು ಸ್ವಲ್ಪ ಹತ್ತತ್ರ ಆ್ಯಂಗ್ಲರ್ ಹಾಕಿ. ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡಲಿಕ್ಕೂ ನಿಮಗೆ. ಆಮೇಲೆ ಕೆಟ್ಟೋಗಲ್ಲ ಇದು, 10-10 ವರ್ಷ ಆದರೂ ಏನೂ ಆಗಲ್ಲ. ಮರ ಇದೆ, ಮರ ಕಡಿಲಿಲ್ಲ ನಾವು, ಅದನ್ನು ಕಟ್ ಮಾಡಿ ಅಲ್ಲೇ ಹಾಗೆ ಹಾಕಿದ್ದೀವಿ. ನೋಡಿ ಎಷ್ಟು ಈ ಥರ ಎಲ್ಲ ಪಾಟ್ ಹಾಕ್ಕೊಂಡ್ರೆ ನಿಮಗೆ ಶೆಡ್ ಮಾಡೋಕ್ಕೆ ಇದು ತುಂಬ ಚೀಪ್ ಆ್ಯಂಡ್ ಬೆಸ್ಟು. ಈ ಮೆಥಡನ್ನು ಯಾರೇ ಹಸು ಸಾಕಾಣಿಕೆ ಮಾಡಬೇಕಂದ್ರೂ ಈ ಮೆಥಡಲ್ಲೇ ಮಾಡಿ. ನಾನು ಶೆಡ್ಡಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರಾದರೂ ನೋಡಲಿಲ್ಲ ಅಂದರೆ ಅದನ್ನು ನೋಡಿ, ಅದರಲ್ಲೂ ನಿಮಗೊಂದು ಐಡಿಯಾ ಬಂದುಬಿಡುತ್ತೆ. ನೋಡಿ ನಮ್ಮ ಚಾಂದಿನಿ ಅಂತ, ಇದು ಸ್ವಲ್ಪ ಕಾಂಕ್ರೇಜ್ ಮಿಕ್ಸ್ ಇದೆ, ಪ್ಯೂವರ್ ಗೀರೆಲ್ಲ ಇದು. ಇದೇನಾಯಿತು ಅಂದರೆ ಫಸ್ಟು ನಮ್ಮ ಫಾರ್ಮಿಗೆ ಬಂದಿರೋದು ಫಸ್ಟು ಹಸು ಇದೆ. ಇದು ಆಲ್ರೆಡಿ ನಮಗೆ 6 ಕರು ಕೊಟ್ಬಿಟ್ಟಿದೆ. ನೋಡಿ, ಅದನ್ನು ನೋಡ್ರೆ ಹಂಗೆ ಅನಿಸುತ್ತೇನೋ ಅಂತ. ಆ ಕಡೆ ನಮ್ಮ ಸಂಗೀತ ಅಂತ ಇನ್ನೊಂದು.
ಅದಕ್ಕೆ ಬರ್ಲಿಕ್ಕೆ ಕೊಡಲ್ಲ ಅದು. ಹಾಗಾಗಿ ನಾವು ನಮ್ಮ ಚಾಂದಿನಿಯನ್ನು ಸೇಲ್ ಮಾಡಲ್ಲ. ಬಟ್ ಇಂಡಿಯನ್ ಬ್ರೀಡೇ, ಬಟ್ ಕಾಂಕ್ರೇಜು ಮತ್ತು ಗೀರು ಮಿಕ್ಸ್ರಿಂದ ಆ ಥರ ಇದೆ ಅದು. ನೋಡಿ, ಆರಾಮಾಗಿ ಈ ಥರ ಒಂದು ನೆರಳಿನ ವ್ಯವಸ್ಥೆ ಬೇಕು. ನೀವು ಎಲ್ಲೇ ಹೊರಗಡೆ ಬಿಡ್ತೀರಿ ಅಂದರು ಅದೊಂದು ಸ್ವಲ್ಪ ಹಿಂಗೆ ಮೆಲ್ಕಾಡಬೇಕು. ಹಸುಗಳು ಹಿಂಗೆ ಹಿಂಗಿದೆಯಲ್ಲ, ಹಿಂಗೆ ಬಾಯಾಡಬೇಕು. ಅದು ಬಾಯಲ್ಲಿ ಮೇವು ಇಟ್ಕೊಂಡಿರುತ್ತೆ, ಅದನ್ನು ರಿಟರ್ನ್ ತೊಗೊಂಡ್ಬಿಟ್ಟು ಒಂದು ಸಲ ಜಗದ್ಬಿಟ್ಟು ಮತ್ತೆ ಒಳಗೆ ತಗುತ್ತೆ. ಅಂದರೆ ಇದು ಜೀರ್ಣಕ್ರಿಯೆಗೆ ಹಸುಗಳು ಈ ಮೆಲ್ಕು ಅನ್ನೋದೇನಿದೆಯಲ್ಲ, ಬಾಯಾಡ್ತಾ ಇರುತ್ತಲ್ವ, ಅದು ತುಂಬ, ಅದು ಹಂಗೆ ಬಾಯಿ ಆಡಲೇಬೇಕು. ಹಸುಗಳ ಆರೋಗ್ಯಕ್ಕೆ ತುಂಬ, ಅಂದರೆ ಇಮ್ಯುನಿಟಿ ಬೂಸ್ಟರ್ ಥರ ಅದು ಒಳ್ಳೆ ಕೆಲಸ ಮಾಡುತ್ತೆ. ಅದ್ರ ಬಾಯಲ್ಲಿ ಇಟ್ಕೊಂಡು ತಿಂತಾನೇ ಇರುತ್ತೆ ಅದು. ಹಾಗಾಗಿ ಆ ಥರ ಮೆಲ್ಕಾಡಲಿ. ಈಗ ನಾವು ಹಸುಗಳಿಗೆ ಆರಾಮಿಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆ, ಹೆಲ್ತ್ ಅಪ್ಸೆಟ್ ಆಗಿದೆ ಅಂದರೆ ನಾವು ಫಸ್ಟ್ ಕಂಡುಹಿಡಿಯೋದೇ ಮೆಲ್ಕಾಡ್ತಾ ಇದೆಯಲ್ಲ ಅಂತ ಒಂದು. ಎರಡನೇದಾಗಿ ಅದರದ್ದು ಬಾಲ ಅಲ್ಲಾಡ್ತಾ ಇದೆಯಲ್ಲ ಅಂತ. ಹಸುಗಳ ಬಾಲ ಯಾವಾಗಲೂ ಅಲ್ಲಾಡ್ತಾ ಇರುತ್ತೆ. ಆ ಬಾಲ ಏನಾದರೂ ಅಲ್ಲಾಡೋದು ನಿಂತರೆ, ಇಲ್ಲ ಅಂದರೆ ಅದು ಏನಾದರೂ ಅದೇ ಮೆಲ್ಕಾಡೋದನ್ನು ನಿಲ್ಲಿಸ್ತು ಅಂದರೆ ಅದು ಆರೋಗ್ಯವಾಗಿಲ್ಲ ಅಂತ. ಅದು ಹೆಂಗಿದೆ ಏನು ಹಸುವಿನ ಬರಲ್ಲ, ಅದು ಆರೋಗ್ಯವಾಗಿದೆ ಅಂದರೆ ಅದು ಮೆಲ್ಕಾಡ್ತಾ ಇರುತ್ತೆ. ಹಾಗಾಗಿ ನೋಡಿ, ಈ ಥರ ಇಲ್ಲಿ ನೀರು ಕುಡಿಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇದನ್ನೆಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನು ಹಸುಗಳಲ್ಲಿ ನಾವು ಅಬ್ಸರ್ವೇಷನ್ ಮಾಡ್ತಾ ಇರಬೇಕಾಗತ್ತೆ. ತುಂಬ ಹಸುಗಳಿಲ್ಲ ಅಂದರೆ ಯಾವ ಹಸುಗಳು ಚೆನ್ನಾಗಿದೆ, ಯಾವುದು ಆರಾಮಿದ್ದಾವೆ, ಯಾವುದಿಲ್ಲ ಅನ್ನೋದೇ ಗೊತ್ತಾಗಲ್ಲ ನಮಗೆ. ಹಾಗಾಗಿ ಹಸುಗಳನ್ನು ನಾವು ಪ್ರತಿಯೊಂದನ್ನು ನೋಟ್ ಮಾಡಿ ಪ್ರತಿಯೊಂದನ್ನು ನೋಡ್ತಾ ಇರಬೇಕು. ಇಲ್ಲಾಂದರೆ ಅವಕ್ಕೆ ಯಾವುದಕ್ಕೆ ಆರಾಮಿಲ್ಲ, ಯಾವುದಕ್ಕಿದಿಲ್ಲ ಅಂತ ಗೊತ್ತೇ ಆಗಲ್ಲ, ಹಂಗಾಗ್ಬಿಡುತ್ತೆ. ನೋಡಿ, ನೀವು ಯಾವ ಹಸುಗಳನ್ನು ನೋಡಿ, ಎಲ್ಲ ಮೆಲ್ಕನ್ನು ಬಾಯನ್ನು ಆಡ್ಕೊಳ್ತಾ ಇದ್ದಾವೆ. ನಿದ್ದೆ ಮಾಡಬೇಕಾದ್ರೂ ಬಾಯಾಡ್ತಾ ಇರುತ್ತೆ ಅದು, ಆ ಥರ ಹಸುಗಳೆಲ್ಲ. ನೋಡಿ, ಇದು ನಮ್ಮದು ರಾಧಾ ಅಂತ ಹೇಳ್ಬಿಟ್ಟು ಹಸು. ಇದಾಗಲೇ 6 ಕರು ಕೊಟ್ಟಿದೆ. ಈಗ ಬೇರೆ ನಮ್ಮ ದೇಶಿ ತಳಿ ಅಲ್ಲದೆ ಇದ್ದರೆ 6-6 ಕರು ಕೊಟ್ಬಿಟ್ರೆ ಅಜ್ಜಿ ಆಗಿಬಿಡುತ್ತೆ. ಇದು ಇನ್ನೂ ಒಂದು 10 ಕರು ಕೊಡುತ್ತೆ, ಹಂಗಿದೆ. ವರ್ಷಕ್ಕೊಂದೊಂದು ಕರು ಕೊಡುತ್ತೆ ಇದೆಲ್ಲ. ನಿಮ್ಗೊಂದು 15 ಕರು, ಒಂದು ಹಸು ಸಾಕಿದ್ರೆ ನಿಮ್ಗೊಂದು 15ರಿಂದ 18 ಕರುವರೆಗೂ ಕೊಡುತ್ತೆ ಅದು. 25 ವರ್ಷ ಲೈಫ್ ಅದರದ್ದು ಮ್ಯಾಕ್ಸಿಮಮ್ ಅದು. ಬಟ್ ಅಷ್ಟರೊಳಗಡೆ ಒಂದು 20ರಿಂದ 25 ವರ್ಷ ಅಂತೂ ಏಜ್ ಬದುಕೇ ಬದುಕುತ್ತೆ ಒಂದೊಂದು ಆಕಳುಗಳು. ಇದು ದೇಶಿ ಹಸುವಿನಲ್ಲಿ ಇದೇ ಒಂದು ಬೆನಿಫಿಟ್ ಅಂದರೆ, ಒಂದು ಆಕಳು ಕಟ್ಟಿದ್ರೆ 15 ಕರು ಕೊಡುತ್ತೆ. ನಿಮ್ಗೆ ಯಾವ ಕಾರಣಕ್ಕೂ ನಿಮ್ಮ farming ಲಾಸ್ ಆಗ್ಲಿಕ್ಕೆ ಬಿಟ್ಟೇ ಕೊಡಲ್ಲ ಅದು. ಒಂದು ಆಕಳು ತಂದು 2.5ರಿಂದ 3.5 ವರ್ಷಕ್ಕೆ ಫಸ್ಟ್ ಕರು ಬರುತ್ತೆ. ಅಲ್ಲಿಂದ ಆ ಕಡೆ ರೆಗ್ಯುಲರ್ ಆಗಿ ನಿಮಗೆ ಕರುಗಳನ್ನು ಅದು ಕೊಡ್ತಾನೆ ಹೋಗುತ್ತೆ ಪ್ರತಿ ವರ್ಷಕ್ಕೆ ಒಂದೊಂದು. ನಮ್ಮದು ಬುಲ್ಲಿಂದ ಒಂದು ಬೆನಿಫಿಟ್ ಏನಿದೆ ಅಂದರೆ, ನಮ್ಮದು ಆಲ್ಮೋಸ್ಟ್ ಒಂದು 90% ಫೀಮೇಲೇ ಬರುತ್ತೆ, ಅಂದರೆ ಹೆಣ್ಣುಗರುಗಳೇ ಬರ್ತಾಯಿದೆ. ಅದು ನಮ್ಮ ನಸೀಬ, ನಮ್ಮ ಮಯೂರಂದು ಒಂದು ಜಿನ್ಸ್ ಹಂಗಿದೆ. ಹಂಗಾಗಿ ನಮಗೆ ಅದು ಒಂದು ಭಾಳ ಅನುಕೂಲವಾಗಿದೆ. ನಮಗೆ ಆದಷ್ಟು ಹೋರಿಕರುಗಳು ತುಂಬ ಕಮ್ಮಿ ಬರುತ್ತೆ ನಮ್ಮ ಫಾರ್ಮಲ್ಲಿ. ಬಂದರೂ ನಾವೇ ಸಾಕಿರ್ತೀವಿ, ಯಾರು ಫಾರ್ಮರ್ ಕೇಳಿದ್ರೆ ಅವ್ರಿಗೆ ಕೊಡ್ತೀವಿ. ಹಂಗಾಗಿ ಇಲ್ಲ ಅಂದರೆ ಕೆಲವು ಗೋಶಾಲೆಗೆ ಬಿಟ್ಟಿದ್ದೀವಿ, ಅಂದರೆ ಒಂದು 3-4 ಗೋಶಾಲೆಗೆ ಬಿಟ್ಟಿದ್ದೀವಿ ಅಷ್ಟೇ. ಕೆಲವರೆಲ್ಲ ಕೇಳಿಕೊಂಡು ನಮಗೊಂದು ಬುಲ್ ಕೊಡಿ ಅಂತಲೂ ಒಯ್ದಿರ್ತಾರೆ. ಚೆನ್ನಾಗಿ ಸಾಕಿ ಆಮೇಲೆ ಕೊಡ್ತೀವಿ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಅಂತ. ನೆಕ್ಸ್ಟು ಈಗ ಆಯಿಲ್ ಫಾರ್ಮ್ ಎಲ್ಲ ಹಾಕ್ಸಿದ್ದಾರೆ ನಮ್ಮ ಸರ್, ಫಾರ್ಮ್ ಆಯಿಲ್ ಅಂತ ಹೇಳಿ. ಅದರಲ್ಲೆಲ್ಲ ದನಗಳನ್ನು ಓಡಾಡಲಿಕ್ಕೆ ನೆಕ್ಸ್ಟ್ ಬಿಡಬೇಕು ಅಂತಲೇ ಪ್ಲ್ಯಾನ್ ಇರೋದು. ಸ್ವಲ್ಪ ಎತ್ತರ ಹೋಗಲಿ ಅಂತ ವೇಟ್ ಮಾಡ್ತಾಯಿದ್ದಾರೆ. ಇವಾಗ ಸದ್ಯಕ್ಕೆ ಇಲ್ಲೊಂದು 2 ಎಕರೆಯಲ್ಲೇ ಓಡಾಡ್ಕೊಂಡಿದ್ದಾವೆ ಅವು. ಅಲ್ಲೆಲ್ಲ ಹಸಿರಿದೆ, ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲೆಲ್ಲ ಮೇಯುತ್ತೆ ಎಲ್ಲ ಹಸುಗಳು ಹೋಗ್ಬಿಟ್ಟು. ಹಂಗಾಗಿ ನೋಡಿ ನಮ್ಮ ಲಕ್ಷ್ಮಿ ಹೆಂಗೆ ಮೆಲ್ಕಾಡ್ತಾ ಇದ್ದಾಳೆ ಅಂತ. ನೋಡಿ, ನಮ್ಮ ಹತ್ರ ಯಾರಾದರೂ ಫೋನ್ ಮಾಡಿ ಫೋಟೋ ಎಲ್ಲ ಹಾಕ್ತಾ ಇರ್ತಾರೆ. ಹಸುಗಳು ನಮ್ಮ ಹತ್ರ ಇದೆ, ವ್ಯಾಪಾರಕ್ಕಿದೆ ಅಂತಲೂ ಹಾಕ್ತಾರೆ. ಕೆಲವರು ನಮ್ಗೆ ಬೇಕಾಗಿದೆ ಅಂತಲೂ ಹಾಕ್ತಾರೆ. ಯಾರಿಗಾದರೂ ಹಸುಗಳು ಬೇಕಾದಲ್ಲಿ, ಇಲ್ಲ ಅಂದರೆ ಹಸುಗಳನ್ನು ಕೊಡೋದಿದ್ದರೂ ನನಗೆ ಕಮೆಂಟ್ಸ್ ಮಾಡಿ. ನಾನು ಬೇರೆ ಯಾರಾದರೂ ನಮ್ಮ ಹತ್ರ ಬಂದವರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಸಿ ಕೊಡ್ತೀನಿ. ನಿಮ್ಮ ನಂಬರ್ ಇದ್ದರೆ, ನಿಮ್ಮದು ಹಸು ಸೇಲಿಗಿರ್ಬೋದು, ಇಲ್ಲ ಅಂದರೆ ನಿಮ್ಮ ಹತ್ರ ಸೇಲ್ ಮಾಡೋ ಹಸು ಇದ್ದರೂ ಕೂಡ ವೆರೈಟಿ ಚೆನ್ನಾಗಿದೆ, ಒಳ್ಳೆ ವೆರೈಟಿ ನಿಮ್ಮ ಹತ್ರ ಇದೆ ಅಂದರೆ 100% ನಾವಂತೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಆಮೇಲೆ ಯಾರೇ ಸಾಕಿದವ್ರ ಹತ್ರ ಬೆಣ್ಣೆ, ತುಪ್ಪ ಈ ಥರನೂ ನಿಮ್ಮ ಹತ್ರ ಇದೆ, ಸೇಲ್ ಆಗ್ತಾ ಇಲ್ಲ ಅಂದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೂ ನಾವು ನಿಮಗೆ ಹೆಲ್ಪ್ ಮಾಡಿಕೊಡ್ತೀವಿ. ತಗೊಳ್ಳೋರು ಇರ್ತಾರೆ, ಅವರನ್ನು ನಿಮಗೆ ಪರಿಚಯ ಮಾಡಿಸಿ ಇಂಥಲ್ಲಿ ತಗೊಳ್ತಾ ಇದ್ದಾರೆ, ಇಂಥವ್ರಿಗೆ ಬೇಕು ಅಂತ. ನಮಗೆ ತುಂಬ ಆರ್ಡ್ರ್ ಬರುತ್ತೆ, ನಮ್ಮ ಹತ್ರ ಆರ್ಡ್ರ್ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ಥರ ಯಾರಾದರೂ ಪ್ಯೂರಿಟಿ ಇರಬೇಕು ನಾವು, ಯಾಕಂದರೆ ನಮಗೆ 100% ಆದರೆ ಮಾತ್ರ ತಗೊಳ್ತೀವಿ, ಇಲ್ಲ ಅಂದರೆ ನಾವು ಯಾವ ಕಾರಣಕ್ಕೂ ತಗೊಳ್ಳಲ್ಲ. ಪ್ಯೂವರ್ ಗೀರ್ ಇತ್ತು ಅಂದರೆ ಅದು ನಾವು ತಗೊಳ್ಳಲ್ಲ, ಸಾರಿ, ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತೀವಿ. ನಾವು ಯಾರದ್ದನ್ನು ನಾವೇ ಪರ್ಚೇಸ್ ಮಾಡಲ್ಲ, ಯಾರಿಗೆ ಬೇಕೋ ಅವರನ್ನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತೀವಿ. ಅದು ನಮಗೆ ನಿಮ್ಮ ಬಗ್ಗೆ ಕನ್ಫರ್ಮ್ ಆಗಬೇಕು, ನಿಮ್ಮ ಹಸುಗಳ ಫೋಟೋ ಎಲ್ಲ ತರಿಸ್ಕೊಂಡು ಅದು ಪಕ್ಕ ಇದೆ ಅಂತ ಅನ್ಸಿದ ಮೇಲೆ ನಾವು ಆ ಥರ ಮಾಡ್ತೀವಿ. ಒಳ್ಳೆ ಪ್ರೈಸಿಗೆ ಹೋಗುತ್ತೆ. ನೀವು ಆನ್ಲೈನಲ್ಲಿ ಏನು ಪ್ರೈಸ್ ತೊಗೊಳ್ತೀರಾ ಅದೇ ಪ್ರೈಸಲ್ಲಿ ಹೋಗುತ್ತೆ ನಿಮಗೆ. ಹಂಗಾಗಿ ಯಾರದ್ದೇ ಇದ್ದರೂ ಕೂಡ ನಮಗೆ ತಿಳಿಸಿ, ನಾವು ನಿಮಗೆ 100% ಕಸ್ಟಮರನ್ನ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾಕಂದರೆ ನಮ್ಮ ಕಸ್ಟಮರೇ ತುಂಬ ಇದ್ದಾರೆ, ನಮ್ಮ ಕಸ್ಟಮರ್ನೇ ನಿಮಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಓಕೆ, ಇದು ನಮ್ಮ ಟೋಟಲ್ ಫಾರ್ಮನ್ನು ಇವತ್ತೇ ಅಂದರೆ ಹಸುಗಳು ಓಡಾಡೋ ಜಾಗನ ತೋರಿಸಿದ್ದೀನಿ. ಹೊಸದಾಗಿ ರೆಡಿ ಮಾಡಿದ್ವಲ್ಲ, ಹಾಗಾಗಿ ಸಪೋರ್ಟ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ರೈತರು ಬೆಳೆಯೋಣ, ನಾವು ಕೆಲಸ ಮಾಡೋರು ಅಲ್ಲಿ ಇಲ್ಲಿ ಅಂತ ಅದ್ರ ಮಧ್ಯದಲ್ಲೇ ಈ ಥರ ಒಂದೊಂದು ವಿಡಿಯೋ ಮಾಡಿಕೊಂಡು ವಿಡಿಯೋಗಳನ್ನು ಬಿಡ್ತಾ ಇರ್ತೀವಿ. ನಾನು ಇವರು ಸರ್ ಫಾರ್ಮಲ್ಲಿ ಇರೋದು, ಬಟ್ ನಮಗೆ ಗೊತ್ತಿರೋದನ್ನು ಜನರಿಗೆ ತೋರಿಸ್ಕೊಂಡು ನಮ್ಮ ಫಾರ್ಮಲ್ಲಿ ಏನಿದೆ ಅದನ್ನು, ಇಲ್ಲ ಯಾವುದಾದ್ರು ಬೇರೆ ಫಾರ್ಮಿಗೆ ಹೋದಾಗ ವಿಸಿಟ್ ಮಾಡಿದಾಗ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನಮ್ಮ ಫಾರ್ಮಲ್ಲಿ ಟ್ರೈನಿಂಗ್ ಎಲ್ಲ ನಡೀತಾ ಇರುತ್ತೆ, ಟ್ರೈನಿಂಗ್ ಮಾಡಿಸ್ತಾ ಇರ್ತೀವಿ. ದಯವಿಟ್ಟು ಯಾರೇ ಇದ್ದರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ, ನಮಸ್ತೆ.